ಬರ್ರಿ ಬರ್ರಿ.
ನಮಸ್ಕಾರ ರೀ
ಹಾ ನಮಸ್ಕಾರ ನಮಸ್ಕಾರ, ಬರ್ರಿ. ಏನಾಗೈತ್ರಿ?
ಸರ್.
ಹಾ
ನನ್ ನೋಡ್ರಿ ಇಲ್ಲಿ, ಇಲ್ಲೇ ತಲಿ ಬಾಳ ನುಸಾಕತ್ತೈತ್ರಿ. ಇಲ್ಲಿ ಇಲ್ಲೇ ತಲಿ ಬಾಳ ನುಸಾಕತ್ತೈತ್ ನೋಡ್ರಿ.
ಕಾಲೆಲ್ಲಿ ನುಸಾದತಿ ನಿಂದ?
ಕಾಲು ಇಲ್ಲಿ ನುಸಾಕತ್ತೈತ್ರಿ,
ತಲೆಯಲ್ಲಿ ನುಸಾದತಿ ನಿಂದ?
ತಲಿ ಇಲ್ಲಿ ನುಸಾಕತ್ತೈತ್ ನೋಡ್ರಿ.
ಆ ಮತ್ತೆ ಮುಕ್ಕಳಲ್ಲಿ ನುಸಾದತಿ ನಿಂದ?
ಮುಕ್ಕಳಿ ರೀ, ಮುಕ್ಕಳಿ ನೋಡ್ರಿ ಇಲ್ಲಿ.
ಹಾ
ಹೌದ್ರಿ, ಇದು ಇದ್ ನೋಡ್ರಿ,
ಅಯ್ಯ ಮತ್ತೆ ನಿನ್ನ ಪಾದ ನುಸಾದೈತಿ?
ಪಾದ ರೀ, ಪಾದ ಇಲ್ಲಿ ಐತ್ ನೋಡ್ರಿ.
ಹಾ ಅಯ್ಯೋ ಹಂಗಾರೆ ನೀ ಎದೆಯಲ್ಲಿ ನುಸಾದೈತಿ ಹಂಗಾರೆ?
ಎದಿರಿ ಇಲ್ಲಿ ಐತ್ ನೋಡ್ರಿ.
ಅಯ್ಯೋ ಮತ್ತೆ ನಿಂದ ಬೆನ್ನೆಲ್ಲಿ ನುಸಾದೈತಿ?
ಬೆನ್ನರಿ ಇಲ್ಲಿ ಐತ್ ನೋಡ್ರಿ.
ಅಯ್ಯೋ ಮತ್ತೆ ಅದೆಲ್ಲಿ ನುಸಾದೈತಿ ನಿಂದ?
ಅದ್ ಅಲ್ಲೇ ಐತ್ರಿ ನುಸುದೆ, ಅದ್ ನುಸುದಲ್ರಿ.
ಹಾ ಹಾ
ನನಗೆ ಇದಕ್ಕೆ ಏನಾರು ಗುಳಿಗಿ ಬರ್ದು ಕೊಡ್ರಿ ಡಾಕ್ಟ್ರೇ.
ಅಯ್ಯ ಗುಳಿಗೆ ಗುಳಿಗೆ ಅದು ಏನು ಬರ್ದು ಕೊಡ್ತಾವ? ಔಷಧ ಒಂದೇ ಬರ್ದು ಕೊಡ್ತಾವ ನೋಡ.
ಔಷಧ ಬರ್ದು ಕೊಡ್ತೀರಿ?
ಹಾ
ಬರ್ದು ಕೊಡ್ರಿ, ಜಲ್ದಿ ತಗೋಕ್ ನೋಡ್ರಿ, ನಾ ಜಲ್ದಿ ಆರಾಮ ಆಗ್ಬೇಕ್ರಿ ನಂಗೆ.
ಹಾ ಬರ್ದು ಕೊಡ್ತೀನಿ ತಡಿ.
ಜಲ್ದಿ ರೀ, ಜಲ್ದಿ ರೀ,
ಹಾ ಹಾ ತಡ್ರಿ, ಬರ್ದು ಕೊಡತ್ತೀನಿ.
ಸ್ವಲ್ಪ ಜಲ್ದಿ ಕೊಡ್ರಿ.
ಹಾ ಕೊಡ್ ತೋರಿ. ಇದು ಹೋಗಲ್ಲಿ ಶೆಡ್ನ್ಯಾಗ ತಗೋರಿ.
ಸೈಡ್ ತಗೋಬೇಕ್ರಿ, ಇದು ತಗೋತೇನ್ರಿ.
ಹಾ ಶೆಡ್ನ್ಯಾಗ ತಗೋರಿ. ಹಾ ಹೋರಿ. ಏ ಏ ಇವನೇ ಭಯ. ಏ ಶಾಪಿನಿಗೆ ಒಯ್ಯಕತ್ತಾನೆ ಬಾಲಿ ಶಾಪಿನಿಗೆ.
ನಮಸ್ಕಾರ ರೀ ಡಾಕ್ಟರ.
ಯಾರು ನೀನ? ಹಿಂಗ ನಮಸ್ಕಾರ ಮಾಡುದು ನೋಡಿ ನೀ, ಹಿಂಗ ನಮಸ್ಕಾರ ಮಾಡುದು ನೋಡಿ ನೀ. ನೇನಿದ ಹೊಸ ನಮನಿ ಹಿಂಗ ನಮಸ್ಕಾರ ಮಾಡತ್ತಲ್ಲ, ಯಾರ್ ನೀ?
ये हमारा स्टाइल भी है, पद्धति भी है।
ಇದ ನಿಂದ ಸ್ಟೈಲ್ ಬಿ ಚಲೋ ಐತಿ, ನಿಂದ ಪದ್ಧತಿ ಬಿ ಹಚ್ಚ ಐತಿ. ಬಾ ಇಲ್ಲಿ ಬೈಟ್ ಬಾ.
ಡಿಂग चका।
ಅಯ್ಯೋ ಏ ಯಾ ಹೋನಿ
ये हमारा पद्धति भी है, स्टाइल भी है।
ಶಾಣೆಯಪ್ಪ ಬಾಳಿ ಬಾ ಮುಂದೆ ಬಾ. ಇದೇನಿದು ಮತ್ತೆ ಹೊಸ ಸ್ಟೈಲ್?
ये हमारा स्टाइल भी है, पद्धति भी है।
ನಿಂದು ಬರ್ಬರ ತೋರ್ಸ, ಏನಾಗೈತೆ ನಿನಗೆ?
ಒಂದ್ ತಿಂಗಳು ಹೂವ ಐವತ್ತು ರೂಪಾಯಿ ಔಷಧ ಕುಡಿರ, ಒಂದ್ ರೂಪಾಯಿ ಲಾಭ ನೀ.
ಹಾ ಹಾ ನೀ ಕನ್ನಡದಾಗ ಮಾತಾಡುವ ಮಾರ, ನನಗೆ ತಿಳಿಂಗಿಲ್ಲ.
ಇಲ್ಲಿ ಕೇಳ್ರಿ ಸಾಹೇಬ್ರ, ಒಂದ್ ತಿಂಗಳಾತ್ ನಾನ.
ಹಾ ಕೈ ತಾಲಿನಿಂದ ನಿನ್ನ ಕೈನಾರ ಸತ್ತವಲ್ಲಿ. ತಡಿ ತಡಿ, ನಿನಗೆ ಬರೋಬ್ಬರ ಟ್ರಿಕ್ ಮಾಡ್ತೀನಿ ತಡಿ. ಏ ಯಾವ ಯಾವ
हमारे को जोर के दबाए तो हार्ट में प्यार आता है।
ಏನ್ ತಲಿ ಕೆಡ್ಸಕ ತಗೋ ಮಾರಾಯ ಇವ. ನಿನಗ ನಲ್ವತ್ತು ರೂಪಾಯ್ದ ಔಷಧ ಬರ್ದು ಕೊಡ್ತೇನೆ, ಎಣ್ಣೆ ಅಂಗಡಿಯಾಗ ತಗೋಲ್ಲಿ ಹೋಗಿ, ಎಣ್ಣೆ ಅಂಗಡಿಯಾಗ ತಗೋದನ್ ಹೋಗಿ, ಒರಿಜಿನಲ್ ಚಾಯ್ಸ್ ಅಂತ ಹೇಳ.
ಯಾ ಎಣ್ಣೆ ಅಂಗಡಿಯಾಗ ತಗೋಬೇಕ್ರಿ? ಏನ್ ಪೆಟ್ರೋಲ್ ಪಂಪ್ನ್ಯಾಗ ತಗೋಬೇಕು, ಏನ್ ಚುಮ್ನಿ ಎಣ್ಣೆ ಅಂಗಡಿಯಾಗ ತಗೋಬೇಕು, ಏನ್ ಒಳ್ಳೆ ಎಣ್ಣೆ ಅಂಗಡಿಯಾಗ ತಗೋಬೇಕು, ಎಲ್ಲಿ ತಗೋಬೇಕ್ರಿ ಸಾಹೇಬ್ರೆ?
ಓ ದೊಡ್ಡ ತಲಿ ಆಯ್ತಪ್ಪ ನೀ, ಯಾವ್ದ್ರ ಅಂಗಡಿಯಾಗ ಹೋಗಿ,
ಏ ನಮ್ದಕ್ಕೆ ಶೀರಿ ನಿಮ್ದಕ್ಕೂ ಕದಾ ಮಾಡ್ತಾವ, ನಮ್ದು ಎಷ್ಟ್ ಚಂದ ಕನ್ನಡ ಮಾತಾಡ್ತಾವ ಮತ್ತು ನಮ್ದಕ್ಕೆ ಏನಂತಾವು.
ಎಣ್ಣೆ ಅಂಗಡಿಯಾಗ ತಗೋ, ಒರಿಜಿನಲ್ ಚಾಯ್ಸ್.
ಎಲ್ಲಿ ಸಿಗ್ತೈತ್ರಿ
ಏ ಹೋಗ ಅಲ್ಲಿ ಸಣ್ಣ ಸಿಗತ್ ನೋಡಿ, ಹೋಗಿ ತಗೋಗ. ಯಾವ್ದಕ್ಕೆ ತಲಿ ತಿನ್ನಾತಿ ಬೇಗ ಬೇಗ ಬಂದ.
ಡಾಕ್ಟರ್ ಸಾಹೇಬ್ರೆ?
ಹಾ,
ಅದು ಒರಿಜಿನಲ್ ಚಾಯ್ಸ್ ತಗೊಂಡ್ರ ಏನ್ ಲಾಭ ಆಕೇತ್ರಿ?
ನೀ ಮೊದಲ ಐವತ್ತು ರೂಪಾಯಿ ಔಷಧಿ ತಗೋತಿದ್ದಿಲ್ಲ, ಈಗ ನಾ ಬರ್ದ್ ಕೊಟ್ಟಿದ್ದೆ ನಿಂಗೆ ನಲ್ವತ್ತು ರೂಪಾಯಿ ಒರಿಜಿನಲ್ ಚಾಯ್ಸ್.
ಹಾ ರೀ,
ಅದನ್ನ ತಗೊಂಡೆ ಅಂದ್ರೆ ನೀನ ರೋಡು ನಿಂದ, ಗಟೂರು ನಿಂದ, ಓನ್ಯಾನ ಚಪ್ಪಲ್ ಎಲ್ಲ ನಿನ್ವ ನೋಡ, ಆರಾಮ ತಿರುಗಾಡ್ತಿ ಹಂಗ.
ಹಾ ರೀ, ಹಾ ಹಾ
ಮೂರ್ ಸಲ ಯೋಚನೆ ಮಾಡ್ಬೇಕು ನೀ, ನಾ ಕೆಮ್ಮಿದ್ರ ಹೇಳಾಕ್ ಬರ್ತದಂತ, ನಾ ಕೆಂಬಕು ಕೆಂಬಾರ್ದು ಅಂತ ಹೇಳಿ ನೀ ಯೋಚನೆ ಮಾಡ್ಬೇಕಲ್ಲ, ಬರ್ತತ?
ಹಾ ಡಾಕ್ಟರ್ ಸಾಹೇಬ್ರ, ಆ ಔಷಧನ ಕುಡಿತೀನಿ ಬಿಡ್ರಿ, ಹೊಟ್ಟೆ ಒಂದ್ ಯಾಕೋ ಮುಂದ್ ಬರಾಕತೈತ್ರಿ, ಅದಕ್ಕೇನ್ ಮಾಡ್ಬೇಕ್ರಿ?
ಹಾ ಸರಿ, ಚೆಕ್ ಮಾಡ್ತೀನಿ.
<laughs> No, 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 no.
ಒಂದ್ ಕೆಲಸ ಮಾಡಿ, ಅದ್ ನಿನ್ ಹೊಟ್ಟೆ ಏನ್ ಹೇಳದ ಹೇಳ. ದಿವ್ಸ ನಾಲ್ಕು ರೊಟ್ಟಿ ತಿನ್ನ, ಒಂದು ಪರಾತಷ್ಟು ಅನ್ನ ಉಣ್ಣ, ತಂದಕ್ ತಾನ ಹೊಟ್ಟೆ ಒಳಗೆ ಹೋಗ್ಬಿಡ್ತೈತಿ ನಿಂದ.
ಡಾಕ್ಟರ್ ಸಾಹೇಬ್ರ, ಅದೆಲ್ಲ ಆತ್ರಿ.
ಹಾ ಹಾ
ಇದು ನಾಲ್ಕು ರೊಟ್ಟಿ ಒಂದ್ ತಾವ ನನ್ನ ಅಂತ ನಂದಿಲ್ಲ, ಇದು ಉಣ್ಣೋಕ್ಕಿಂತ ಪೆಳ ತಗೋಬೇಕು, ಉಂಡಾಗ ತಗೋಬೇಕು?
ಹಾ ಏ ಬಾಳ್ಯ, ಇದೇನ್ ಔಷಧ ಏನದ? ಬೆಳಿಗ್ಗೆ ಊಟ ಮಾಡಿದ ತಗೋಲೇನ, ಅದನ್ನ ಮಾಡಿದ ತಗೋಲೇನ, ಏನ್ ತಿಳ್ತೀನಿ ಅಂತಿಲ್ಲಿ? ನಾನ್ ನಿನಗ ವ್ಯಾಯಾಮ ಬರೆದು ಕೊಡ್ತೇನೆ, ಬೆಳಿಗ್ಗೆ ಸಂಜೆಗ ವ್ಯಾಯಾಮ ಮಾಡ. ಏನ?
ಡಾಕ್ಟರ್ ಸಾಹೇಬ್ರ, ಆ ವಾಯು ಬರ್ದು ಕೊಟ್ಟಿರಲ್ಲ ಹರ್ಯಾ ಸಂಜಿಕ, ಆ ವಾಯು ಎಲ್ಲಿ ಸಿಗ್ತೈತ್ರಿ ಸರ?
ಹಾ ಹಾ
ಯಾವ ಅಂಗಡಿ ಸಿಗ್ತೈತಿ?
ಏನ್ ತಿಳಿತೀನಿ ಆಯ್ತು ಅಯ್ಯಪ್ಪ ನೀನಂದೆ.
ಮತ್ತ ಅದು ಬೆಳಿಗ್ಗೆ ತಗೋದಿಲ್ಲ, ಅದನ್ನ ನೀರಿನ ಮಾಡಿ ತಗೋದು, ಸೋಡಾ ಮಾಡಿ ತಗೋದು. ಮತ್ ಸಂಜೆ ಕಡೆ ಒಂದ್ಸಲ ಒಂದ್ಸಲ ಅಂದ್ರಿ, ಸಂಜೆ ಕಡೆ ಪೆಪ್ಸಿ ಮಾಡಿ ತಗೋದು, ತರ್ಸಾಪ್ ಮಾಡಿ ತಗೋದು.
ಓ ತಲಿ ಬಾಳ ಕೆಲ್ಸ ಆಗತ್ತಿಲ್ಲಪ್ಪ ನೀ. ಒಂದ್ ಕೆಲ್ಸ ಮಾಡಿ, ಯೋಗ ಯೋಗ ಎಲ್ಲಾ ಮಾಡೋದ್ ಬಿಟ್ಬಿಡಿ ನೀನ್. ಏನ ನೀ ಒಂದ್ ದಿವ್ಸ ಆಟ ಆಡುವಂದ
ಡಾಕ್ಟರ್ ಸಾಹೇಬ್ರ, ಒಂದ್ ಆಟ ಅಲ್ರಿ, ದಿನಕ್ ಮೂರ್ ಆಟ ಆಡ್ತೇನ್ರಿ ನಾನ. ಕ್ರಿಕೆಟ್ ಆಡ್ತೇನಿ, ಹಾಕಿ ಆಡ್ತೇನಿ, ಫುಟ್ಬಾಲ್ ಆಡ್ತೇನ್ರಿ.
ಎಷ್ಟ್ ತಾಸ ಆಡ್ತೀವನ್ನೆಲ್ಲ?
ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗುವ ಮಟ ಆಡ್ತೇನ್ರಿ.
ಹೋಗು ತಮ್ಮ, ನೀ ಕರೆ ಕರೆ ಹುಚ್ಚದೀಪ. ಯಾವಾಗಿಂದ ಹುಚ್ಚ ಹಿಡ್ದೈತಿ ನಿನಗ?
ಎದಕ್ಕಾಗತ್ತಿ? ಸಮಾಧಾನ ಮಾಡ್ಕೋ, ಎದಕ್ಕಾಗತ್ತಿ?
ಅದ್ ಏನ್ ಮಾಡ್ತೀರಿ ಬಿಡ್ರಿ ಡಾಕ್ಟರ್ ಸರ್, ಒಂದ್ ದೊಡ್ಡ ಕತಿ ಐತ್ರಿ.
ಅದ ದೊಡ್ಡ ಗತಿನ ಸಣ್ಣ ಶಾರ್ಟ್ ಮಾಡಿ ಹೇಳ, ಕೇಳ್ತೇನೆ.
ಈಗ ರೀ ಒಬ್ಬಾಕಿ ಗಂಡ ಸತ್ರ ರಂಡಿನ ಮದ್ವೆ ಆಗೀನ್ರಿ.
ಹಾ. ಅಕ್ಕಿನ ಯಾಕೆ ಮದ್ವೆ ಆದಿನಿ ಗಂಡ ಸತ್ರ ಅಂಡಿನ?
ಎಲ್ಲ ಊರೆಲ್ಲ ಹುಡ್ಕ್ಯಾಡಿದ್ರಿ ಸರ, ಸಿಗ್ಲಿಲ್ಲ.
ಹಾ. ಹಾ.
ಅದಕ್ಕಾಗಿ ಮದ್ವೆ ಆದ್ ನೋಡ್ರಿಪ್ಪ.
ಹೌದಾ?
ಹಾ.
ಮತ್ತೇನಾತ?
ಈಗ ಅದ್ ಆಗೈತ್ರಿ, ಮದ್ವೆ ಆಗೈತಿ.
ಹಾ.
ಒಂದ್ ತಿಂಗಳ ಹಿಂದ ನಮ್ಮಪ್ಪ ನನ್ನ ಹೆಂಡತಿ ಮಗಳ ಮದ್ವೆ ಆಗಿಬಿಟ್ಟಾನ್ರಿ.
ಹೌದ? ನಿನ್ ಹೆಂಡತಿ ಮಗಳ ಮದ್ವೆ ಆದ?
ಹಾ ರೀ.
ಹಾ, ಮತ್ತೇನಾತ?
ಈಗ ನನ್ನ ಹೆಂಡತಿ ಮಗಳ ನನ್ನ ತಾಯಿ ಅಕ್ಕಾಳು, ಏನ್ ನನ್ನ ಹೆಂಡತಿ ಕಡೆ ನೋಡ್ರಿ ನನ್ನ ಮಗಳ ಅಕ್ಕಾಳ.
ಹಾ, ಹೌದು.
ಏನ್ ತಾಯಿ ಅಕ್ಕಾಳು ಮಗಳ ಅಕ್ಕಾಳು ನಂಗಕ್ಕೆ?
ನಿನಗ ತಾಯ ಕಾಳುವ.
ಈಗ ನನ್ನ ಹೆಂಡತಿ ಮಗಳ ನಂಗೆ ಮಗಳಾಗಲ್ಲನ್ರಿ?
ಹೌದಲ್ಲೋ, ಹೌದು, ಮಗಳ ಕಾಳೆ.
ಈಗ ಮುಂದ ಒಂದ್ ಮುಂದಿನ ವರ್ಷ ಅಂತ ತಿಳ್ಕೊರಿ. ಈಗ ಈಗ ಅವ್ರ ಹುಡುಗ ಆತ.
ಹೌದು. ಹಾ. ಹಾ.
ಈ ಆ ಹುಡುಗ ನಮ್ಮ ಅಪ್ಪನ ಕಡೆ ನೋಡ್ರ ನಂಗೆ ತಮ್ಮ ಅಕ್ಕಣ, ನನ್ನ ಹೆಂಡತಿ ಕಡೆ ನೋಡ್ರ ನಂಗೆ ಮೊಮ್ಮಗ ಅಕ್ಕಣ.
ಹಾ. ಹಾ, ತಮ್ಮಕ್ಕ. ಹಾ, ಮೊಮ್ಮಗಕ್ಕ.
ಈಗ ನೀವೇ ಹೇಳ್ರಿ, ಮೊಮ್ಮಗನು ಏ ನಮ್ಮ ತಮ್ಮ?
ನಿನಗ ತಮ್ಮ ಆಗ್ಬೇಕವ, ನಿಮ್ಮ ಅಪ್ಪನ ಮಗ ಅಲ್ಲವ.
ಮತ್ತೀಗ ನನ್ನ ಹೆಂಡತಿ ಮೊಮ್ಮಗ
ಮೊಮ್ಮಗ ಅಕ್ಕನ.
ಅದರಿ. ಅದಕ್ಕೆ ಅಂದ್ರೆ ನನ್ನ ಹೆಂಡತಿ ಮೊಮ್ಮಗ ಮೊಮ್ಮಗ ಅನ್ಬೇಕು, ತಮ್ಮ ತನ್ಬೇಕ ನಾಲ್ಕು ಮಂದ್ಯಾಗ.
ಏ ಏನ್ ಹುಚ್ಚ ಹಿಡ್ಸಾಕತ್ತಿ? ಇನ್ನ ಐದು ನಿಮಿಷ ನೀನಿದ್ದೆ ಅಂತಂದ್ರೆ ಇಷ್ಟು ಗೋಳು ಎತ್ಕೊಂಡೆ ನಿನ್ನ ಹೆಸರು ಮೇಲೆ ಬರೋದು ಸಾತ್ ಬಿಡ್ತೇನೆ. ನಡಿಲೇ, ಎಲ್ಲಿಂದ ಬರ್ತೀರಿ? ಏ ಚಾಪಿನಿಂಗ ಎಲ್ಲಿದಿ?
No, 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 no.
ಬಾಯ್ಲಿ.
ಸರ್ ಬಾಡ್ಯಾನ ಮಗ ಹೋಗ್ಕೊಳಕತ್ತಾನ, ತಡಿ ಕೇಳಾರ ಕೇಳೋನ್ ಏನಂತ. ಏನ್ರಿ ಸರ, ಏನಾತ್ರಿ ಸರ? ಹಂಗ್ಯಾಕ್ರಿ ಸರ ಮುಗಳಾಗ ನರ ಹಾಕೊಂಡ್ ಚಿರಾಡತ್ರಲ್ಲ ಯಾಕ?
ಬಾ ಮಗನ, ಒಬ್ಬ ತಲೆಯಾಗಿನ ನರ ಹರಿದೋಗ್ಯಾನ, ನಿನ್ನೊಬ್ಬ ಒಬ್ಬ ಮುಗಳಾಗಿನ ನರ ಹರಿ ಬಾ.
ಹಂಗ್ಯಾಕ್ರಿ ಸರ ಮುಗಳಾಗಿನ ನರ ಹರ್ಕೊಂಡ್ ಚಿರಾಡತ್ರ? ಸ್ವಲ್ಪ ಸಮಾಧಾನ ಇರಿ ಸರ.
ಬಾ ಇಲ್ಲಿ ಚಾಪಿನಿಂಗ,
ಇವೇನ್ರಿ ಸರ ಕುರ್ಚಿ ಎಲ್ಲ ಅರವಾಡ್ ಬಿಟ್ರಲ್ಲ, ಯಾಕ್ರಿ ಸರ?
ಸೀದಾ ಹೇಳ್ತೇನೆ. ಚಾಪಿನಿಂಗ, ಒಂದು ಪೇಷಂಟ್ ಒಳಗ್ ಕಳ್ಸಿದ್ಯಲ್ಲ, ಆ ಹುಚ್ಚ ಅದಾನೋ ಶಾನೆ ಅದಾನೋ ನನಗ ಗೊತ್ತಾಗ್ಲಿಲ್ಲ. ಅವ್ನ್ ಒಳಗ್ ಕಳ್ಸಿಬಿಟ್ಟಿನಿ. ಎಲ್ಲಿ ಹೋಗಿದ್ದಿ ನೀನ?
ಸರ ಒಂದಕ್ ಜೋರ್ ಬಂದಿತ್ರಿ, ಒಂದಕ್ಕೂ ಯಾಕೆ ಹೋಗಿದ್ದಾರ? ನಾನು ಪ್ಯಾಶನ್ ಧಾರವಾಡ ಅಂತೇಳಿ comedy video ಬಂದ್ ಬಿಡ್ತಿರಪ್ಪ, ನಾನು ಯೂಟ್ಯೂಬ್ದಾಗ ನೋಡ್ಕೊಂಡ್ ನಿಂತ್ ಬಿಟ್ರಿ ನಾನು.
ಅಷ್ಟ ಅರ್ಜೆಂಟ್ ಇದ್ರ ಅಷ್ಟಾಗ ದೂರ ಹೋದಿ, ಇಲ್ಲ ನನ್ನ ಬಗಿಸಾಗ ಹೋದ್ ಬಿಡ್ಬೇಕಿಲ್ವ?
ಬರ್ಸ್ಯಾಕ್ರಿ
ಲೇ ಚಾಪಿನಿಂಗ, ಡಾಕ್ಟರ್ ಕೇಳ ಹುಚ್ಚು ಹೋಯ್ತಿ, ಕಟ್ಟ ಮಾಡ್ದ ನೋಡ.
ಇಲ್ಲ ಸರ್, ಬ್ಯಾಡ ಸರ, ಬೇಡ. ಅವ್ ಹುಚ್ಚ ಮಲೆ ಇರ್ಬೇಕ್ರಿ ಸರ್ ಅವ. ಅವ್ ನೋಡ್ಕೊಂತ ಹುಚ್ಚಾಸ್ಪತ್ರೆ ಡಾಕ್ಟರ್ ಎಲ್ಲ ಅಡ್ಡಾಡಕತ್ತಿದ್ರಿ. ನನಗ ಒಂದಕ್ ಜೋರಾಗಿದ್ವಲ್ರಿ ಸರ, ನಾ ಒಂದಕ್ ಒಯ್ಯಾಗ ಹೋದಾಗ ಏನಾರ ಒಳಗ್ ಬಂದಿರ್ಬೇಕ್ರಿ ಸರ್ ಅವ.
ಲೇ ನಿಮ್ಮ ಅವನು ಕಂಪೌಂಡರ್, ನಾ ನಿನಗೆ ಯಾವ ಜನ್ಮದಾಗ ಪಾಪ ಮಾಡಿದ್ನಿ ಅನ್ಲಿ.
ಯಾಕ್ರಿ ಸರ?
ಲೇ ಚಾಪಿನಿಂಗ, ಡ್ಯೂಟಿ ಟೈಮ್ದಾಗ ಯಾರು ಹುಚ್ಚಾಗ ಹೊಕ್ಕಾನ, ಯಾವಾರ ಹುಚ್ಚ ನನ್ನ ಮಕ್ಕಳು ಬರ್ತಾರ, ತಲೆ ತಿಂದ್ ಹೊಕ್ಕಾರ ನಮ್ಮ.
ಇಲ್ರಿ ಸರ, ನಂಗ ಒಂದಕ್ ಬರ್ಲಿಲ್ಲ ಅಂದ್ರ ಅವ್ನ್ ಒಳಗ ಬಿಡ್ತಿದ್ದಿಲ್ರಿ ನಾ. ನಿಮ್ ಮುಖಾಗಿನ ನರಾನು ಹರಾಕ್ ಬಿಡ್ತಿದ್ದಿಲ್ರಿ ಸರ್ ನಾನ.